ಮಂಜು ಹಾಗೂ ರಜತ್, ಈ ವಾರ ಮನೆಯಿಂದ ಹೊರನಡೆಯಲು ನೀವಿಬ್ಬರೂ ನಾಮಿನೇಟ್ ಆಗಿದ್ದೀರಿ.
ಹೌದು ಬಿಗ್ ಬಾಸ್, ಹೌದು ಬಿಗ್ ಬಾಸ್.
ಈ ವಾರ ನಿಮ್ಮಿಬ್ಬರಲ್ಲಿ ಯಾರು ಮನೆಯಿಂದ ಹೊರನಡೆಯಲು ಸೂಕ್ತ ಎಂದು ನೀವಿಬ್ಬರೇ ಡಿಸೈಡ್ ಮಾಡಿ ಬಿಗ್ ಬಾಸ್ಗೆ ತಿಳಿಸಿ.
ಬಿಗ್ ಬಾಸ್, ಈ ಮನೇಲಿರೋದಕ್ಕೆ ನಾನೇ ಅರ್ಹ ಅನ್ಕೋತೀನಿ ಬಿಗ್ ಬಾಸ್. ಈ ವಯ್ಯ ಆಟ ಆಡಿರೋದು ಅಷ್ಟೆಲ್ಲ ಇದೆ ಬಿಗ್ ಬಾಸ್. ಆ ಮೇಡಮ್ ಹಿಂದೆ ಹೋಗ್ಬೇಡ ಹೋಗ್ಬೇಡ ಅಂದ್ರೂ ಹೋಗ್ತಾನೆ ಬಿಗ್ ಬಾಸ್. ಅವನ ಆಟ ಅವನ ಆಡಯ್ಯ ಅಂದ್ರೂ ಆಡೋದಿಲ್ಲ ಬಿಗ್ ಬಾಸ್. ಸೊ ಈ ಮನೇಲಿರೋದಕ್ಕೆ ನಾನೇ ಸೂಕ್ತ ಬಿಗ್ ಬಾಸ್. ಡೇ 1 ಇಂದ ನಾನು ಆಟ ಆಡಿದೀನಿ ಬಿಗ್ ಬಾಸ್. ನಾನು ಏನ್ ಆಟ ಆಡಿದೀನಿ ಅಂತ ಜನ ನೋಡಿದ್ದಾರೆ ಬಿಗ್ ಬಾಸ್. ಏನೋ ಇವನೇನೋ ಹೇಳ್ತಾ ಇರ್ತಾನೆ ಅವಾಗವಾಗ, ತಾಯ್ತಾ ಕಟ್ಸ್ತೀನಿ ತಾಯ್ತಾ ಕಟ್ಸ್ತೀನಿ ಅಂತ. ಆ ತಾಯ್ತಾ ಯಾವುದು ಅಂತಾನೆ ನೋಡಿಲ್ಲ ಬಿಗ್ ಬಾಸ್ ನಾನು. ಬರೀ ತಿನ್ನೋದು, ಬೇಕಾಬಿಟ್ಟಿ ಮಾತಾಡೋದು, ಹಂಗೆ ಕೂತ್ಕೊಳ್ಳೋದು, ಇಷ್ಟೇ ಆಗೋಯ್ತು ಬಿಗ್ ಬಾಸ್. ಈ ಮನೇಲಿರೋದಕ್ಕೆ ನಾನೇ ಸೂಕ್ತ ಬಿಗ್ ಬಾಸ್, ನಾನೇ ಸೂಕ್ತ. ಏಯ್, ಯಾರಿಗೆ ಹೇಳ್ತಾ ಇದೀಯಾ? ನಿಮ್ಮ ಮನೆಗೆ ಬಂದು ಊಟ ಮಾಡ್ದ ನಾನು? ಇದು ಬಿಗ್ ಬಾಸ್ ಮನೆ, ಎಲ್ರಿಗೂ ಹಕ್ಕಿದೆ ಅಲ್ವಾ ಬಿಗ್ ಬಾಸ್? ನೋಡಿ ಬಿಗ್ ಬಾಸ್, ಇವನು ತಾಳ್ಮೆನೇ ಇಲ್ಲ. ನಾನು ಏನ್ ಹೇಳ್ದೆ, ಇವನ್ ಏನ್ ಹೇಳ್ತಾವ್ ನೋಡಿ ಬಿಗ್ ಬಾಸ್. ಮುಚ್ಚಪ್ಪ ಕಂಡಿದೀನಿ, ನಿನ್ನ ಆಟ ನೋಡಿದೀನಿ ಸಾಕು. ಯಾರ್ಗೆ ಹೇಳ್ತಾ ಇದೀಯಾ ಮುಚ್ಚಪ್ಪ ಅಂತ?
ನೋಡಿದ್ಯಾ?
ಉರಿ ಕಿತ್ಕೊಂತ ನನಗೂ ಇದೇ ಆಗಿದ್ದು.
ಇದು ಬಿಗ್ ಬಾಸ್. ರಜತ್ ಹಾಗೂ ಮಂಜು, ನಿಮ್ಮ ನಿರ್ಧಾರ ತಿಳಿಸಿ.
ಬಿಗ್ ಬಾಸ್, ನಾನ್ ಮನೇಲಿ ಉಳಿಬೇಕು ಬಿಗ್ ಬಾಸ್. ಬಿಗ್ ಬಾಸ್, ನನಗೆ ಕೇಳಿದ್ರೆ ನಾನ್ ಬಿಗ್ ಬಾಸ್.
ನೀವಿಬ್ಬರು ಕಿತ್ತಾಡೋದನ್ನ ನೋಡಿ ಬಿಗ್ ಬಾಸ್ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಈ ಮನೆಯಿಂದ ಬಿಗ್ ಬಾಸ್ ನಿಮ್ಮಗಳ ಕಾಟ ನೋಡೋದಕ್ಕೆ ಆಗದೆ ಅವರೇ ಹೊರಗಡೆ ಹೋಗ್ತಾ ಇದ್ದಾರೆ.
Bigg Boss, Bigg Boss ಹೋಗ್ಬಿಡಿ ಬಿಗ್ ಬಾಸ್, ಬಿಗ್ ಬಾಸ್ ಎಲ್ಲ ನಿನ್ನಿಂದಾನೆ.
ಹಾಳಾಗೋಗಿ.